ಹಲೋ ವೀಕ್ಷಕರೇ, welcome back to the new video. ಇವತ್ತು ನಮಗ್ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಫಸ್ಟ್ ಟೈಮ್ ವರ್ತೂರ್ ಅವ್ರಿಗೋಸ್ಕರ ನಿಂತ್ಕೊಂಡಿದ್ರು ಇವತ್ತು. ಸೊ ಇವತ್ತು ಫಸ್ಟ್ ಟೈಮ್ ಅವ್ರಿಗೋಸ್ಕರ ನಿಂತ್ಕೊಂಡು ಜನದ ಹತ್ರ ಮಾತಾಡಿ, ಎಲ್ಲ ಜನದ ಹತ್ರ ಹೇಳಿ ಏನು ಎತ್ತ ಹೆಂಗೆ ಅಂತ ಅವ್ರನ್ನ ಅವರೇ ಫಸ್ಟ್ ಟೈಮ್ ಡಿಫೆಂಡ್ ಮಾಡ್ಕೊಂಡಿದ್ದು ನಾನು ಇವತ್ತೇ ವರ್ತೂರ್ ಅವರಲ್ಲಿ ನೋಡಿದ್ದು. ಯಾಕಂದ್ರೆ ಅವರು ಕಾಂಟ್ರವರ್ಸಿ ಇಲ್ಲ, ನಾನು ನಿನಗೆ ಏನು ಕ್ಲಾರಿಟಿ ಕೊಡಬೇಕು ಅದು ಇದು ಅಂತ, ಯಾಕಂದ್ರೆ ಅಲ್ಲಿಂದ ಅಲ್ಲೇ ಮುಚ್ಚಾಕ್ತಿದ್ರು. ಸೊ ಇವತ್ತು ಅವ್ರ ಮೇಲೆ ಬಂತಲ್ವಾ, ಸೊ ಅಲ್ಲ ಅವ್ರ ಮೇಲೆ ಬಂದಾಗ ಅವ್ರು ನಿಂತ್ಕೊಂಡು ತುಂಬಾ ಚೆನ್ನಾಗಿ ಮಾತಾಡಿದ್ರು ಎಲ್ಲರ ಹತ್ರನೂ. ಅವ್ರು ಮಾತಾಡಿರೋದ್ರಲ್ಲಿ ಏನೋ ತಪ್ಪಂತೂ ಎದ್ದು ಕಾಣಿಸ್ಲಿಲ್ಲ ನನ್ಗಂತನೂ. ಯಾಕಂದ್ರೆ ಸೋಲು ಗೆಲುವು ಎಲ್ಲ ಒಂದು ಗೇಮಿನ ಆಟ. ಸೊ ಇವರು ಸೋಲ್ಬೇಕು ಅಂತಾನೆ ವರ್ತೂರವ್ರು ಹೋಗಿ ಆಡ್ಲಿಲ್ಲ. ಅವ್ರಿಗೂ ಆಸೆ ಇದ್ದಿದ್ದು 1 ಲಕ್ಷ ತಂದ್ಕೊಡೋಣ ವಾಪಸ್ಸು ಟೀಮ್ಗೆ, ಅದು 45 ಲಕ್ಷ ಇದೆ, ಇದು ನಾನು ಆಟ ಗೆದ್ದು ಕೊಟ್ರೆ 46 ಲಕ್ಷ ಆಗುತ್ತೆ ಅಂತ. ಸೊ ಅದೇ ಅವ್ರ ತಲೆಯಲ್ಲೂ ಇದ್ದಿದ್ದು. ಹೇಳ್ತಾರಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಇಡೀ ಮನೆಯವರು ವಿನಯ್ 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 ಅಂತ ಓಟು ಅಂತ ಹೇಳ್ತಾರೆ. ಲಾಸ್ಟಲ್ಲಿ ಸೋತಿದಾದ್ಮೇಲೆ ಸಂಗೀತ ಹೇಳ್ತಾಳೆ, ಅದಕ್ಕೆ ನಾನು ವಿನಯ್ ಅಂತ ಹೇಳಿದ್ದು ಅಂತ. ನೀವು ನೋಡಿದ್ರೆ ಎಷ್ಟೋ ಟಾಸ್ಕ್ ಯಾಕೆ, last week task ticket finale task ಅಲ್ಲಿ ವಿನಯ್ ಎಷ್ಟು ಚಾನ್ಸ್ ಇತ್ತು, ವಿನಯ್ ಹೆಂಗ್ ಪರ್ಫಾರ್ಮ್ ಮಾಡಿದ್ರು ಅಂತ ನೀವೇ ಕಣ್ಣಾರೆ ನೋಡಿದೀರಾ. ಯಾಕಂದ್ರೆ ಒಂದೊಂದ್ಸತಿ ನಿಮ್ದು ಪರ್ಫಾರ್ಮ್ ಮಾಡೋ ಟಾಸ್ಕ್ ಒಂದೊಂದ್ಸತಿ ಕೈ ಬಿಟ್ಟು ಹೋಗುತ್ತೆ. ಯಾಕಂದ್ರೆ ಅದನ್ನ ಓವರ್ ಕಾನ್ಫಿಡೆನ್ಸ್ ಅಂತಾರೆ. ಅದ್ರಲ್ಲಿ ವರ್ತೂರು ಏನು ತಪ್ಪು ಮಾಡಿಲ್ಲ. ನೋಡ್ಬೇಕು ಅಂದ್ರೆ 1 ನಿಮಿಷ 1.5 ನಿಮಿಷ ಎಕ್ಸ್ಟ್ರಾ ತಗೊಂಡಿರ್ಬೋದು, ಯಾಕಂದ್ರೆ ಒಂದ್ಸತಿ ಬಾಲ್ ಬಿತ್ತು. ಅದ್ ಬಿಟ್ಟು ಅವರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಏನೂ ಮಾಡೋಕ್ಕಾಗಲ್ಲ, ಪಾರ್ಟ್ ಆಫ್ ಗೇಮ್ ಅಲ್ವಾ, ಗೆಲುವು ಸೋಲು ಎಲ್ಲ. ಸೊ ಇದ್ರಲ್ಲಿ ಸೋತಿದ್ದಾರೆ, ಸೋತಾಗ ಇಡೀ ಮನೆ ಅದೇ ತರನೇ ತಗೊಬೇಕಾಗತ್ತೆ. ಬಟ್ ಈ ಸಂಗೀತ ಅವ್ರು ಹೇಳ್ತಾರೆ, ನಾನು ಅದಕ್ಕೆ ವಿನಯ್ ಆಡಕ್ಕೆ ಹೇಳಿದ್ದು ಅಂತ. ಬಟ್ ವಿನಯ್ ಅಕಸ್ಮಾತ್ ಅಲ್ಲಿ ಹೋಗಿ ಸೋತಿದ್ರೆ ಸಂಗೀತ ಬಾಯಲ್ಲಿ ಏನೋ ಉಸಿರೇ ಬರ್ತಾ ಇರ್ಲಿಲ್ಲ ಅನ್ಸುತ್ತೆ ಇದು. ಬಟ್ ಮತ್ತೆ ವರ್ತೂರವ್ರಲ್ಲಿ ನಿಂತ್ಕೊಂಡು ನೋಡ್ತಾರೆ, ಒಂದ್ 2-3 ನಿಮಿಷ ಅಥವಾ ಒಂದ್ 5 ನಿಮಿಷ ನಿಂತ್ಕೊಂಡು ನೋಡ್ತಾರೆ, ಎಲ್ಲ ಬರೀ ಅದ್ರ ಬಗ್ಗೆನೇ ಮಾತಾಡ್ತಿರ್ತಾರೆ. ಅವ್ರು ಆಯ್ತು ಸಮಾಧಾನ ಮಾಡ್ಕೊಂತಾರೆ, ಈ ಟಾಪಿಕ್ ಇನ್ ಬೇಡ ಇಲ್ಲೇ ಬಿಟ್ಬಿಡೋಣ ಅಂತ ಕಾಯ್ತಾರೆ. ನೋಡಿದ್ರೆ ಯಾರು ಬಾಯೇ ಮುಚ್ಚಂಗಿಲ್ಲ, ಎಲ್ಲಾರು ಅದೇ ಮಾತಾಡ್ತಾ ಇರ್ತಾರೆ, ಅದೇ ಮಾತಾಡ್ತಾ ಇರ್ತಾರೆ. ಆಗ್ಲೇ ಒಂದ್ ಸ್ಟೇಟ್ಮೆಂಟ್ <coughs> ಆವಾಗ್ಲೇ ಒಂದ್ ಸ್ಟೇಟ್ಮೆಂಟ್ ಬೇರೆ ಸಂಗೀತ ತನಿಷಾಗ್ ಜಗಳ ಆಗತ್ತಲ್ಲಿ. ಜಗಳ ಆದಾಗ ಏನ್ ಮಾಡ್ತಾರೆ, ವರ್ತೂರವ್ರು ಅಲ್ಲೂ ಮಾತಾಡಲ್ಲ, ಸುಮ್ನೆನೇ ಇರ್ತಾರೆ. ಯಾವಾಗ ಇದು ಒಂದ್ ಲಿಮಿಟ್ ಅಂತ ಇರುತ್ತೆ ಪ್ರತಿಯೊಂದಕ್ಕೂ, ಆ ಲಿಮಿಟ್ ಯಾವಾಗ ಕ್ರಾಸ್ ಆಗುತ್ತೋ ವರ್ತೂರವ್ರು ಈಗ ನನ್ನ ಟೈಮ್ ಇದೆ, ನಾನೇ ಸ್ಟ್ಯಾಂಡ್ ತಗೊಬೇಕು ಅಂತ ಮುಂದಕ್ಕೆ ಹೋಗಿ ಅವರೇ ಸ್ಟ್ಯಾಂಡ್ ತಗೊಂತಾರೆ. ಅವರೇ ಸ್ಟ್ಯಾಂಡ್ ತಗೊಂಡು ಹೇಳ್ತಾರೆ, ಈ ತರ ಹಿಂಗಿಂಗೆ, ಈ ತರ ಹಿಂಗಿಂಗ್ ಆಯ್ತು, ಏನೇ ನಾವು ಮೆಜಾರಿಟಿಯಿಂದನೇ ಹೋಗ್ಬೇಕು, ಸೋತಿದ್ದೀನಿ ಅಂತ ನನ್ ಮೇಲೆ ಹಾಕೋದಲ್ಲ, ಯಾಕಂದ್ರೆ ನಾನು ಸೋಲ್ಬೇಕು ಅಂತ ಹೋಗ್ಲಿಲ್ಲ ಆಡೋದಕ್ಕೆ, ನಾನು ಗೆಲ್ಬೇಕು ಅಂತಾನೆ ಹೋಗಿದ್ದು. ಏನ್ ಮಾಡಕ್ಕಾಗುತ್ತೆ, ಕೈ ಮೀರಿ ಹೋಗಿದೆ. ಅದು ಒಂದೇ ಸತಿನೇ ತಪ್ಪಾಗಿರೋದು ನನ್ನ ಕಡೆಯಿಂದನೂ. ನನ್ಗೂ ಒಂದ್ ಲಕ್ಷ ತಗೊಂಬಂದು ಮನೆಗೆ ಡೆಡಿಕೇಟ್ ಮಾಡ್ಬೇಕು ಅಂತ ನನ್ಗೂ ಆಸೆ ಇದೆ. ಆದ್ರೆ 1 ಲಕ್ಷಕ್ಕಿಂತ ಮೇಲೆ ಇರೋದು ವ್ಯಕ್ತಿತ್ವ. ನೀವ್ ಯಾಕೆ ವ್ಯಕ್ತಿತ್ವ ಕಳ್ಕೊಂತಿದ್ದೀರಾ ಈ ತರ ಹಿಂಗಿಂಗೆ ಅಂತ, ಈ ತರ ಎಲ್ಲ ಮಾಡಿ ನೀವು ವ್ಯಕ್ತಿತ್ವವನ್ನ ಕಳ್ಕೊಂಬೇಡಿ ಅಂತೆಲ್ಲ ವರ್ತೂರವ್ರು ಹೇಳ್ತಾರೆ. ವರ್ತೂರವ್ರು ಹೇಳಿರೋದ್ರಲ್ಲಿ ಏನೂ ತಪ್ಪಿಲ್ಲ, ಯಾಕಂದ್ರೆ ಮನೆಯವ್ರದ್ದು ತಪ್ಪು. ಅದ್ರಲ್ಲಿ ಸ್ವಲ್ಪ ಸಂಗೀತ ಎಕ್ಸ್ಟ್ರಾ ಮಾತಾಡಿದ್ರು ಅನ್ಸುತ್ತೆ ಅದ್ರ ಬಗ್ಗೆ ಎಲ್ಲಾನು. ಯಾಕಂದ್ರೆ ನಾವು ನೋಡಿದಿರಿ ಒಂದ್ಸತಿ ಭಾಗ್ಯಶ್ರೀ ಅವರು ಟಾಸ್ಕ್ ಬಂದಿರುತ್ತೆ, ಕ್ಯಾಪ್ಟನ್ಸಿ ಟಾಸ್ಕ್ ಮೈಕಲ್ ಮತ್ತೆ ಭಾಗ್ಯಶ್ರೀ ಟೈಮಲ್ಲಿ. ಆವಾಗ ಭಾಗ್ಯಶ್ರೀ ಅವರು ಸಂಗೀತನ ಆಪ್ಷನ್ ಇದಕ್ಕೆ ಚೂಸ್ ಮಾಡ್ತಾರೆ ಟಾಸ್ಕ್ ಪರ್ಫಾರ್ಮ್ ಮಾಡ್ಬೇಕು ಅಂತ. ಸಂಗೀತನೇ ಫಸ್ಟ್ ಅಲ್ಲಿ ಇರ್ತಾರೆ ಟಾಸ್ಕ್ ಪರ್ಫಾರ್ಮ್ ಮಾಡೋದಕ್ಕೆ. ಅಂದ್ರೆ ಒಂದ್ 4 ಸ್ಟೇಜ್ ಇರುತ್ತೆ, ಫಸ್ಟ್ ಸ್ಟೇಜ್ ಅಲ್ಲಿ ಅದು ನಡ್ಕೊಂಡು ಹೋಗ್ಬೇಕಾಗತ್ತೆ ಬ್ಯಾಲೆನ್ಸಿಂಗ್ ಟಾಸ್ಕ್ ಅಲ್ಲಿ. ಅಲ್ಲಿ ಅವ್ರು ಇಡೀ ಟಾಸ್ಕೆ ಮುಗ್ಸಾಕಿ ಮೈಕಲ್ ಕ್ಯಾಪ್ಟನ್ ಮಾಡ್ತಾರೆ. ಬಟ್ ಇಲ್ಲಿ ಸಂಗೀತ ಅವ್ರು ಇನ್ನ ಒಂದು ಮೊದಲನೇದೇ ಕ್ಲಿಯರ್ ಮಾಡಿರಲ್ಲ. ಯಾರಿಗೆ ಗೊತ್ತಿತ್ತು, ಅವಾಗ ಕಾನ್ಫಿಡೆಂಟ್ ಆಗಿ ಆಯ್ತು ಅಂತ ಒಪ್ಕೊಂಡಿದ್ರು ಸಂಗೀತ ಅವ್ರು, ಮಾಡ್ಲೇ ಇಲ್ಲ.
ಅದೇ ಥರನೇ ಗೆಲುವು ಸೋಲು ಎಲ್ಲ ಒಂದೇ, ಅದನ್ನ ನಾವು ಮುಂದಕ್ಕೆ ತಗೊಂಡೋಗಿ ಹಾಗೆ ಹೀಗೆ ಅಂತ ಹೇಳೋದು ತಪ್ಪು. ಬಟ್ ವರ್ತೂರ್ ಸಂತೋಷ್ ಅವ್ರನ್ನ ನೋಡಿದ್ರೆ ಇವತ್ತು ಸಂತೋಷ ಆಗ್ತಿದೆ. ಸೊ ಇದೇ ಥರನೇ ಸ್ಟ್ಯಾಂಡ್ ತಗೊಬೇಕಾಗತ್ತೆ ವರ್ತೂರ್ ಸಂತೋಷ್ ಅವರು. ಇನ್ನೊಂದು 10 ದಿವಸ ಇದೆ, ಇದೇ ಥರನೇ ಮಾತಾಡಬೇಕಾಗತ್ತೆ. ಈ ಥರ ಮಾತಾಡಿದ್ರೇನೆ ಅವ್ರು ಚೆನ್ನಾಗಿರ್ತಾರೆ. I mean, ನಾವು ನೋಡೋರ್ಗು ಚೆನ್ನಾಗಿ ಕಾಣಿಸ್ತಾರೆ ವರ್ತೂರ್ ಅವ್ರು, ಯಾಕಂದ್ರೆ ಅದು ಅವ್ರ ರಿಯಲ್ ಕ್ಯಾರೆಕ್ಟರು. ಸೊ ವರ್ತೂರ್ ಅವರೇ, ನೋಡೋಣ ಬನ್ನಿ, ನೀವು ಟಾಪ್ 5 ಮಾಡ್ತೀರಾ ಅಂತ. ಆಗ್ಲೇ ಒಂದು ಕಂಟೆಸ್ಟೆಂಟ್ ಹೋಗಿದ್ದಾರೆ, 4 ಜನ ಇದ್ದಾರೆ. ನಿಮ್ಗೇನು ಅನ್ಸುತ್ತೆ, ವರ್ತೂರ್ ಅವ್ರು ಟಾಪ್ 5 ಬಂದೇ ಬರ್ತಾರಾ ಬರಲ್ಲ?